ಹರೇ ಶ್ರೀನಿವಾಸ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹಾಡು ನಾರಾಯಣನೆಂಬುವ ನ್ಯಾರೇ ಸಖಿ. ರಚನೆ ಶ್ರೀ ಪುರಂದರದಾಸರು. ಹಾಡಿನ ಸಂದರ್ಭ: ನಾರಾಯಣ ಎಂದರೆ ಯಾರು ಅಂತ ಸಖಿಯರ ಪ್ರಶ್ನೆಗೆ ಲಕ್ಷ್ಮೀದೇವಿ ಉತ್ತರ ಕೊಡುವ ಹಾಡು ಇದು. ಕನ್ವರ್ಸೇಷನ್ ಬಿಟ್ವೀನ್ ಸಖಿಯರು ಅಂಡ್ ಲಕ್ಷ್ಮೀದೇವಿ. ಪರಮಾತ್ಮನ ದಶಾವತಾರಗಳ ವರ್ಣನೆ ಶ್ರೀ ಪುರಂದರದಾಸರು ಬಹಳ ಸುಂದರವಾಗಿ ಈ ಹಾಡಿನಲ್ಲಿ ಮಾಡಿದ್ದಾರೆ. ಹಾಡೋಣ ಬನ್ನಿ. ನಾರಾಯಣ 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 ನಾರಾಯಣನೆಂಬುವ ನ್ಯಾರೇ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ಕೇಳೇ ಸಖಿ. ಆದಿನಾರಾಯಣ ಕೇಳೇ ಸಖಿ. ನಾರಾಯಣ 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 ನಾರಾಯಣನೆಂಬುವ ನ್ಯಾರೇ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ಕೇಳೇ ಸಖಿ. ಆದಿನಾರಾಯಣ ಕೇಳೇ ಸಖಿ. ಕಾಲಿಲ್ಲದಲೆ ಓಡಿ ಎವೈಕದಲೆ ನೋಡಿ ಮಿಂಚಿನಂತೆ ಹೊಳೆಯುವನ್ಯಾರೇ ಸಖಿ. ಕಾಲಿಲ್ಲದಲೆ ಓಡಿ ಎವೈಕದಲೆ ನೋಡಿ ಮಿಂಚಿನಂತೆ ಹೊಳೆಯುವನ್ಯಾರೇ ಸಖಿ. ವೇದವ ತಂದು ಸುರರಿಗೆ ಕೊಟ್ಟಂಥ, ವೇದವ ತಂದು ಸುರರಿಗೆ ಕೊಟ್ಟಂಥ ಮತ್ಸ್ಯಾವತಾರನ್ನ ನೋಡೆ ಸಖಿ. ಮತ್ಸ್ಯಾವತಾರನ್ನ ನೋಡೆ ಸಖಿ. ಕಡಲೊಳಗಾಡುವನು ತಲೆ ಎತ್ತಿ ನೋಡುವನು ಕಡೆದರೆ ಕಡಗೋಲ ನ್ಯಾರೇ ಸಖಿ. ಕಡಲೊಳಗಾಡುವನು ತಲೆ ಎತ್ತಿ ನೋಡುವನು ಕಡೆದರೆ ಕಡಗೋಲ ನ್ಯಾರೇ ಸಖಿ. ಸುರರು ದೈತ್ಯರು ಕೂಡಿ ಒಂದಾಗಿ ಮತಿಸಾಲು, ಸುರರು ದೈತ್ಯರು ಕೂಡಿ ಒಂದಾಗಿ ಮತಿಸಾಲು ಅಂದು ಕೂರ್ಮವತಾರ ಇಂದು ಮುಖಿ. ಅಂದು ಕೂರ್ಮವತಾರ ಇಂದು ಮುಖಿ.
ನಾರಾಯಣ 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 ನೆಂಬುವನ್ಯಾರೆ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ಕೇಳೇ ಸಖಿ, ಆದಿನಾರಾಯಣ ಕೇಳೇ ಸಖಿ. ಮೋರೆ ತಗ್ಗಿಸುವನು ಮಣ್ಣು ಕೆದರುವನು ಉನ್ನತ ಕೊರೆದಾಡಿ ನ್ಯಾರೇ ಸಖಿ. ಮೋರೆ ತಗ್ಗಿಸುವನು ಮಣ್ಣು ಕೆದರುವನು ಉನ್ನತ ಕೊರೆದಾಡಿ ನ್ಯಾರೇ ಸಖಿ. ದುರುಳನ್ನ ಕೊಂದು ಧರಣಿಯ ತಂದಂತ, ದುರುಳನ್ನ ಕೊಂದು ಧರಣಿಯ ತಂದಂತ ವರಹಾವತಾರನ್ನ ನೋಡೆ ಸಖಿ, ವರಹಾವತಾರನ್ನ ನೋಡೆ ಸಖಿ. ಕಂಬದಿಂದಲಿ ಬಂದು ಕರುಳ ಮಾಲೆಯ ಮಾಡಿ ಕೊರಳೋಳು ಹಾಕಿದ ನ್ಯಾರೇ ಸಖಿ. ಕಂಬದಿಂದಲಿ ಬಂದು ಕರುಳ ಮಾಲೆಯ ಮಾಡಿ ಕೊರಳೋಳು ಹಾಕಿದ ನ್ಯಾರೇ ಸಖಿ. ನರಮೃಗ ರೂಪದಿ ಉದರವ ಸೀಳಿದ, ನರಮೃಗ ರೂಪದಿ ಉದರವ ಸೀಳಿದ ನಾರಸಿಂಹನ ರೂಪ ನೋಡೆ ಸಖಿ, ನಾರಸಿಂಹನ ರೂಪ ನೋಡೆ ಸಖಿ. ನಾರಾಯಣ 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 ನೆಂಬುವನ್ಯಾರೆ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ಕೇಳೇ ಸಖಿ, ಆದಿನಾರಾಯಣ ಕೇಳೇ ಸಖಿ. ಪುಟ್ಟ ಪಾದಗಳಿಂದ ಸೃಷ್ಟಿಯನ್ನಾಳಿದ ಪುಟ್ಟ ಬ್ರಹ್ಮಚಾರಿ ನ್ಯಾರೇ ಸಖಿ. ಪುಟ್ಟ ಪಾದಗಳಿಂದ ಸೃಷ್ಟಿಯನ್ನಾಳಿದ ಪುಟ್ಟ ಬ್ರಹ್ಮಚಾರಿ ನ್ಯಾರೇ ಸಖಿ. ಕೊಟ್ಟದ್ದು ಸಾಲದೆ ಮೆಟ್ಟಿದ್ದ ಶಿರವನ್ನು, ಕೊಟ್ಟದ್ದು ಸಾಲದೆ ಮೆಟ್ಟಿದ್ದ ಶಿರವನ್ನು ದಿಟ್ಟ ವಾಮನ ರೂಪ ನೋಡೆ ಸಖಿ, ದಿಟ್ಟ ವಾಮನ ರೂಪ ನೋಡೆ ಸಖಿ. ಕೋಪದಿಂದಲಿ ಬಂದು ಕೊಡಲೆಯನ್ನೇ ಪಿಡಿದು ಕುಲವನ್ನೇ ಸವರಿದ ಯಾರೇ ಸಖಿ. ಕೋಪದಿಂದಲಿ ಬಂದು ಕೊಡಲಿಯನ್ನೇ ಪಿಡಿದು ಕುಲವನ್ನೇ ಸವರಿದ ಯಾರೇ ಸಖಿ. ರಕ್ತದೊಳಗೆ ಸ್ನಾನ ತರ್ಪಣೆ ಮಾಡಿದ, ರಕ್ತದೊಳಗೆ ಸ್ನಾನ ತರ್ಪಣೆ ಮಾಡಿದ ವಿಪ್ರ ಭಾರ್ಗವ ರಾಮನ ನೋಡೆ ಸಖಿ, ವಿಪ್ರ ಭಾರ್ಗವ ರಾಮನ ನೋಡೆ ಸಖಿ. ನಾರಾಯಣ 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 ನಾರಾಯಣನೆಂಬುವ ನಾರೇ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ಕೇಳೇ ಸಖಿ. ಆದಿನಾರಾಯಣ ಕೇಳೇ ಸಖಿ. ಶೀಘ್ರದಿಂದಲಿ ಬಂದು ಶಬರಿಯಂಜಲಿ ನುಂಡು ಸೇತುವೆ ಬಂಧನ ಯಾರೇ ಸಖಿ. ಶೀಘ್ರದಿಂದಲಿ ಬಂದು ಶಬರಿಯಂಜಲಿ ನುಂಡು ಸೇತುವೆ ಬಂಧನ ನ್ಯಾರೇ ಸಖಿ. ದಶರಥನ ಉದರಾದಿ ಶಿಶುವಾಗಿ ಜನಿಸಿದ ದಶರಥನ ಉದರಾದಿ ಶಿಶುವಾಗಿ ಜನಿಸಿದ ಕೌಸಲ್ಯ ರಾಮನ್ನ ನೋಡೆ ಸಖಿ. ಕೌಸಲ್ಯ ರಾಮನ್ನ ನೋಡೆ ಸಖಿ. ಬ್ರಹ್ಮಾಂಡದೊಡೆಯನು ಭಂಡಿಯ ಹೊಡೆದನು ಪಾರ್ಥಗೆ ಸಾರಥಿ ಯಾರೇ ಸಖಿ. ಬ್ರಹ್ಮಾಂಡದೊಡೆಯನು ಭಂಡಿಯ ಹೊಡೆದನು ಪಾರ್ಥಗೆ ಸಾರಥಿ ಯಾರೇ ಸಖಿ. ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದ ಮಧುರೆಯಲ್ಲಿ ಹುಟ್ಟಿ ಗೋಕುಲದಲ್ಲಿ ಬೆಳೆದ ಗೋಪಾಲ ಕೃಷ್ಣನ್ನ ನೋಡೆ ಸಖಿ. ಗೋಪಾಲ ಕೃಷ್ಣನ್ನ ನೋಡೆ ಸಖಿ. ನಾರಾಯಣ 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 ನಾರಾಯಣನೆಂಬುವ ನಾರೇ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ಕೇಳೇ ಸಖಿ. ಆದಿನಾರಾಯಣ ಕೇಳೇ ಸಖಿ. ಮರವನ್ನೇರಿ ಬಂದು ಮಾನವನ್ನೇ ಕಾಯ್ದ ಮಾಧವ ನೀವಾನ್ಯಾರೇ ಸಖಿ. ಮರವನ್ನೇರಿ ಬಂದು ಮಾನವನ್ನೇ ಕಾಯ್ದ ಮಾಧವ ನೀವಾನ್ಯಾರೇ ಸಖಿ. ತ್ರಿಪುರರ ಸತಿಯಾರ ವ್ರತಭಂಗ ಮಾಡಿದ ತ್ರಿಪುರರ ಸತಿಯಾರ ವ್ರತಭಂಗ ಮಾಡಿದ ಚಪಲ ಬೌದ್ಧವತಾರ ಚಂದ್ರಮುಖಿ. ಚಪಲ ಬೌದ್ಧವತಾರ ಚಂದ್ರಮುಖಿ. ಹಯವನ್ನೇರಿ ಬಂದು ಧರಣಿಯಲ್ಲಿ ತಿರುಗಿ ಗಿರಿಯಲ್ಲಿ ನಿಂತವನ್ಯಾರೇ ಸಖಿ. ಹಯವನ್ನೇರಿ ಬಂದು ಧರಣಿಯಲ್ಲಿ ತಿರುಗಿ ಗಿರಿಯಲ್ಲಿ ನಿಂತವನ್ಯಾರೇ ಸಖಿ. ವೇದಾಂತ ವೇದ್ಯ ಪುರಂದರ ವಿಠಲನ ವೇದಾಂತ ವೇದ್ಯ ಪುರಂದರ ವಿಠಲನ ಲಕ್ಷ್ಮೀ ರಮಣನ್ನ ನೋಡೆ ಸಖಿ, ಲಕ್ಷ್ಮೀ ರಮಣನ್ನ ನೋಡೆ ಸಖಿ. ನಾರಾಯಣ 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 ನೆಂಬುವನ್ಯಾರೆ ಸಖಿ. ಕ್ಷೀರಸಾಗರದಲ್ಲಿ ಶಯನವ ಮಾಡಿದ ಆದಿನಾರಾಯಣ ಕೇಳೆ ಸಖಿ, ಆದಿನಾರಾಯಣ ಕೇಳೆ ಸಖಿ. ನಾರಾಯಣನೆಂಬುವನ್ಯಾರೆ ಸಖಿ, ಆದಿನಾರಾಯಣ ಕೇಳೆ ಸಖಿ. ನಾರಾಯಣನೆಂಬುವನ್ಯಾರೆ ಸಖಿ, ಆದಿನಾರಾಯಣ ಕೇಳೆ ಸಖಿ, ಕೇಳೆ ಸಖಿ, ಕೇಳೆ ಸಖಿ. ಹರೇ ಶ್ರೀನಿವಾಸ. ಅಸ್ಮತ್ಪತ್ಯಂತರ್ಗತ ಶ್ರೀಮದ್ಗುರುವಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.